ನೋಡಿ, ಇವತ್ತು ನಾವು ಯಾವ ಕ್ಲಾಸ್ ಮಾಡೋಣ ಅಂದರೆ, ನಾವಿವತ್ತು ಭಾರತದ ಸಂವಿಧಾನದ ಭಾಗ 18ರ ಬಗ್ಗೆ ತಿಳಿದುಕೊಳ್ಳೋಣ. ಹಾಗೆ 18ನೇ ಭಾಗ ಏನು ತಿಳಿಸ್ಕೊಡ್ತು ಅಂದರೆ, ತುರ್ತು ಪರಿಸ್ಥಿತಿಯ ಉಪಬಂಧುಗಳು ಅಂತ ನಮ್ಮ ಭಾರತ ಸಂವಿಧಾನದ ಇನ್ನೂ ಒಂದು ಭಾಗ ಅಂದರೆ 18ನೇ ಭಾಗದಲ್ಲಿ ತಿಳಿದುಕೊಳ್ಳುತ್ತೇವೆ. ನೋಡಿ, ಅದರಲ್ಲಿ ಏನೇನು ತಿಳಿಸ್ತದೆ ನಮಗೆ. ನೋಡಿ, ಏನು ತಿಳಿಸ್ತದೆ ಇದು 352 ತುರ್ತು ಪರಿಸ್ಥಿತಿ ಉದ್ಘೋಷಣೆ ಅಂತ ತೋರಿಸ್ತದೆ ನಮಗೆ. ಘೋಷಣೆ ಅಂದ್ರೆ ನಮ್ಮ ಏನು ಆರ್ಥಿಕವಾಗಿ ಈ ಥರ ಏನೇ ಪರಿಸ್ಥಿತಿ ಬಂದಾಗ ಭಾರತ ದೇಶದ ಮೇಲೆ ತುರ್ತು ಪರಿಸ್ಥಿತಿ ಹೇರುವ ಉದ್ಘೋಷಣೆ ಅಂದ್ರೆ ಘೋಷಣೆ ಮಾಡ್ತಾರೆ, ತುರ್ತು ಪರಿಸ್ಥಿತಿ ಹಾಕ್ತಿದ್ದೇವೆ ಅಂತ, ಅದಕ್ಕೆ ಉದ್ಘೋಷಣೆ ಅಂತ ಹೇಳ್ತಾರೆ. ನಂತರ 353ನೇ ವಿಧಿ. 353ನೇ ವಿಧಿ ಅಂತ ತಿಳಿಸ್ಕೊಡ್ತಾ ನಮ್ಗೆ ತುರ್ತು ಪರಿಸ್ಥಿತಿಯ ಉದ್ಘೋಷಣೆಯ ಪರಿಣಾಮ. ಅಂದ್ರೆ ಉದ್ಘೋಷಣೆ ಮಾಡಿದ ನಂತರ ಏನು ಪರಿಣಾಮ ಬೀರ್ತದೆ ಆ ತುರ್ತು ಪರಿಸ್ಥಿತಿಯ ಬಗ್ಗೆ, ಅದರ ಬಗ್ಗೆ ಎಷ್ಟನೇ ವಿಧಿ ಮುಖಾಂತರ ತಿಳಿದುಕೊಳ್ಳುತ್ತೇವೆ ಅಂದ್ರೆ 353ನೇ ವಿಧಿ ಮುಖಾಂತರ. ನಂತರ ನೋಡಿ ಏನಿದೆ 354ನೇ ವಿಧಿ, ತುರ್ತು ಪರಿಸ್ಥಿತಿ ಸ್ಥಿತಿಯ ಉದ್ಘೋಷಣೆ. ಅಂದ್ರೆ ಉದ್ಘೋಷಣೆ ಆದ್ಮೇಲೆ ಜಾರಿಯಲ್ಲಿರುವಾಗ ರಾಜಸ್ವಗಳು ಅಥವಾ ಹಂಚಿಕೆಗಳಿಗೆ ಸಂಬಂಧಿಸಿದ ಉಪಬಂಧುಗಳ ಅನ್ವಯ. ಅಂದ್ರೆ ರಾಜ್ಯ ಅಂತಂದ್ರೆ ರಾಜ್ಯಗಳಿಗೆ ಕೆಲವು ಹಕ್ಕುಗಳು ಕೊಟ್ಟಾರಲ್ಲ, ರಾಜಸ್ವ, ರಾಜ್ಯ ನೀತಿ ನಿರ್ದೇಶಕ ತತ್ವಗಳು, ಮೂಲಭೂತ ಹಕ್ಕುಗಳು, ಅವು ಎಲ್ಲ ಏನ್ ಮಾಡ್ತಾರೆ, ಹಂಚಿಕೆ ಮಾಡ್ತಾರೆ. ಮತ್ತು ರಾಜ್ಯಗಳಿಗೆ ಯಾವುದೇ ಯೋಜನೆ ಈ ಥರಗಳನ್ನು ಏನ್ ಮಾಡ್ತಾರೆ, ಸ್ಥಾಪನೆ ಮಾಡ್ಲಕ್ಕ ಮತ್ತು ಅದನ್ನು ನಿರಂತರ ನಡೆಯುವುದಕ್ಕೆ ಏನ್ ಮಾಡ್ತಾರೆ, ನಿಷೇಧ ಮಾಡ್ತಾರೆ. ಅದಕ್ಕೆ ಈ ರಾಜ್ಯಗಳ ಮೇಲೆ ಏನ್ ಮಾಡ್ತಾರೆ, ಅನ್ವಯ ಮಾಡ್ತಾರೆ ಅಂತ ಹೇಳ್ಬೋದು. ನಂತರ ಏನಿದೆ 355 ಯಾವುದೇ ಒಂದು ಬಾಹ್ಯ ಆಕ್ರಮಣ ಆಗಿರ್ಬೋದು ಅಥವಾ ಆಂತರಿಕ ಗಲಭೆ ಆಗಿರ್ಬೋದು ಅಥವಾ ರಾಜ್ಯಗಳನ್ನು ಸಂರಕ್ಷಿಸುವುದು ಆಗಿರ್ಬೋದು, ಒಕ್ಕೂಟದ ಕರ್ತವ್ಯ ಆಗಿರ್ಬೋದು. ಅಂದ್ರೆ ಈ ಒಕ್ಕೂಟದ ಕರ್ತವ್ಯ ಅಂತ ಹೇಳ್ಬೋದು. ಅಂದ್ರೆ ಬಾಹ್ಯ ಅಂದ್ರೆ ವಿದೇಶಿದವ್ರದ್ದು ನಮ್ಮ ದೇಶ ಮೇಲೆ ಏನೋ ಆಕ್ರಮಣ ಮಾಡಿದಾಗ, ಅಥವಾ ಆಂತರಿಕ ಅಂದ್ರೆ ದೇಶದ ಒಳಗೆ ಏನಾರ ಗಲಭೆ ಆದರೆ ಅಂತಹ ರಾಜ್ಯಗಳಿಗೆ ಏನ್ ಮಾಡ್ತಾರೆ, ರಾಜ್ಯಗಳಿಗೆ ಅಂತರಿಂದ ರಕ್ಷಣೆ ಮಾಡುವುದು ಒಕ್ಕೂಟದ ಕರ್ತವ್ಯ. ಅಂದ್ರೆ ಭಾರತದಲ್ಲಿ ಏನು ಒಳಗೊಂಡವಲ್ಲ ಎಲ್ಲ ರಾಜ್ಯಗಳು, ಅವ್ರದ್ದು ಕರ್ತವ್ಯ ಅಂತ ಹೇಳ್ಬೋದು. ಇದು ಎಷ್ಟನೇ ವಿಧಿ ಮುಖಾಂತರ ತಿಳಿದುಕೊಳ್ಳುತ್ತೀವಿ ಅಂದ್ರೆ 355ನೇ ವಿಧಿ. ಅಂದ್ರೆ ಭಾರತೀಯ ಇತಿಹಾಸ 55ನೇ ವಿಧಿಯಲ್ಲಿ ನಮಗ ಈ ವಿಷಯವನ್ನು ತಿಳಿಸ್ಕೊಟ್ಟಾರ ಅಂತ ಹೇಳ್ಬೋದು. ನಂತರ ಏನಿದೆ 356ನೇ ವಿಧಿ. 356ನೇ ವಿಧಿ ಅಂತ ತಿಳಿಸ್ಕೊಡ್ತಾರೆ, ರಾಜ್ಯಗಳಲ್ಲಿ ಸಂವಿಧಾನಾತ್ಮಕ ವ್ಯವಸ್ಥೆಯು ಮತ್ತು ವಿಫಲವಾದ ಸಂದರ್ಭದಲ್ಲಿ ಉಪಬಂಧುಗಳು. ಅಂದರೆ ರಾಜ್ಯದಲ್ಲಿ ಏನೇ ಸಂವಿಧಾನದ ವ್ಯವಸ್ಥೆ ಇರಬಹುದು, ಭಾರತ ದೇಶದಲ್ಲಿ ಏನು ರಾಜ್ಯಗಳು ಇದ್ದಾವಲ್ಲ, ಅದರಲ್ಲಿ ಸಂವಿಧಾನದ ಏನೇ ವ್ಯವಸ್ಥೆ ಇದ್ದಿದ್ದನ್ನು ವಿಫಲ ಆದಾಗ ಏನು ಮಾಡ್ತಾರೆ, ಅಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಉಪಬಂಧಗಳು ಅಥವಾ ಕಾನೂನುಗಳನ್ನು ಜಾರಿಗೊಳಿಸ್ತಾರೆ ಅಂತ ಹೇಳ್ಬೋದು. ನಂತರ ಏನಿದೆ, 357ನೇ ವಿಧಿ. ಇನ್ನಲ್ಲಿ ಎಷ್ಟನೇ ಅನುಚ್ಛೇದನಲ್ಲಿ ತಿಳಿದುಕೊಳ್ಳೋದ್ರೆ 19ನೇ ಅನುಚ್ಛೇದನಲ್ಲಿ ಆ ಅಮಾನತು ಅಂದ್ರೆ ಅದರಲ್ಲಿ ನಾವು ಏನು ಮಾಡ್ತೀವಿ, ವಿಷಯವನ್ನು ತಿಳಿದುಕೊಳ್ಳುತ್ತೇವೆ ಅಂತ ಹೇಳ್ಬೋದು. ನಂತರ ಏನಿದೆ, 359. 359ನೇ ವಿಧಿ ಏನು ತಿಳಿಸ್ಕೊಡ್ತಾ ಅಂದ್ರೆ ತುರ್ತು ಪರಿಸ್ಥಿತಿಗಳ ಭಾಗ 3ರಿಂದ ಅಂದ್ರೆ ಭಾಗ 3ರಿಂದ ಪ್ರದತ್ತವಾದ ಹಕ್ಕುಗಳು ಜಾರಿಯಲ್ಲಿ ಅಮಾನತು. ಅಂದ್ರೆ ಏನು ಮಾಡ್ತಾರ, 19ನೇ ಅನುಚ್ಛೇದನು ಅಮಾನತು ರದ್ದು ಮಾಡ್ತಾರ. ಮತ್ತು ಭಾಗ 3ನಲ್ಲಿ ಏನು ಮೂಲಭೂತ ಹಕ್ಕು ಕೊಟ್ಟಿದಾರಲ್ಲ ನಮ್ಮ ಭಾರತ ಸಂವಿಧಾನ, ಆ ಸಂವಿಧಾನದಲ್ಲಿ ಮೂರನೇ ಮೂಲಭೂತ ಹಕ್ಕುಗಳನ್ನು ಏನು ಮಾಡ್ತಾರೆ, ಅಮಾನತು ಮಾಡ್ತಾರೆ, ಅಂದ್ರೆ ರದ್ದು ಮಾಡ್ತಾರೆ ಅಂತ ಹೇಳ್ಬೋದು ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ. ಈ ಎಷ್ಟನೇ ಅಂದ್ರೆ ಸಂವಿಧಾನದ 359ನೇ ವಿಧಿ ಮುಖಾಂತರ ಈ ವಿಷಯವನ್ನು ನಾವು ನಮಗೆ ಸಂವಿಧಾನ ತಿಳಿಸ್ಕೊಡ್ತಾ ಅಂತ ಹೇಳ್ಬೋದು. ಅಂದ್ರೆ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಈ ಕಾನೂನುಗಳನ್ನು ಏನು ಮಾಡ್ತಾರ, ನಿಷೇಧ ಮಾಡ್ತಾರ ಅಂತ ಹೇಳ್ಬೋದು. ನಂತರ ಏನಿದೆ, 359ನೇ ವಿಧಿ ಇದೆ, ಆದರೆ ಅದನ್ನು ನಿರಸ್ತಗೊಳಿಸಲಾಗಿದೆ ಅಂತ ಕೊಟ್ಟಿದ್ದಾರೆ, ಇದಿರ್ಬೋದು. ನಂತರ ನೋಡಿ ಏನು ಕೊಟ್ಟಿದ್ದಾರೆ, 360ನೇ ವಿಧಿ. 360ನೇ ವಿಧಿ ಏನು ತಿಳಿಸ್ಕೊಡ್ತಾನೆ ನಮಗೆ ಅಂದ್ರೆ ಹಣಕಾಸಿನ ತುರ್ತು ಪರಿಸ್ಥಿತಿಗೆ ಸಂಬಂಧಿಸಿದ ಉಪಬಂಧಗಳು. ಅಂದ್ರೆ ಕೆಲವೊಂದು ಸಂದರ್ಭದಲ್ಲಿ ನಮ್ಮ ಭಾರತದ ಪರಿಸ್ಥಿತಿ ಹದಗೆಟ್ಟಾದಾಗ ಅಥವಾ ಹಣಕಾಸಿನ ಬಿಕ್ಕಟ್ಟಾದಾಗ, ಅಂಥ ಹಣಕಾಸಿನ ತುರ್ತು ಪರಿಸ್ಥಿತಿ ಹೇರಿದಾಗ ಅಂಥ ಸಂದರ್ಭದಲ್ಲಿ ಏನೇನು ಕಾನೂನುಗಳನ್ನು ಅಮಾನತು, ಏನೇನು ಕಾನೂನು ಜಾರಿಗೊಳಿಸ್ಬೋದು ಅದರ ಬಗ್ಗೆ ಏನ್ ಮಾಡ್ತಾರ 360ನೇ ವಿಧಿ ಅಂತ ತಿಳಿಸ್ಕೊಡ್ತಾ ಅಂತ ಹೇಳ್ಬೋದು. ನಂತರ ನೋಡಿ ಭಾಗ ಈಗ ಏನ್ ಮಾಡಿದ್ದೀವಿ, 18ನೇ ಭಾಗ ಬಗ್ಗೆ ತಿಳಿದುಕೊಂಡಿದ್ದೀವಿ. ಅಂದ್ರೆ 18ನೇ ಭಾಗ ಬಗ್ಗೆ ತಿಳಿದುಕೊಂಡಿದ್ದೀವಿ. ಈಗ ಏನ್ ಮಾಡೋಣ ನಾವು ಅಂದ್ರೆ ಭಾಗ 19ರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಬೇರೆ ತಗೊಳ್ಳೋಣ. 19ನೇ ಭಾಗ ಏನ್ ತಿಳಿಸ್ಕೊಡ್ತಾವ ನಮಗೆ ಸಂಕೀರ್ಣ. ಸಂಕೀರ್ಣ ಸಂಕೀರ್ಣ ಅಂದ್ರೆ ನೋಡಿ, ಸಂಕೀರ್ಣನಲ್ಲಿ ಏನೇನು ತಿಳಿದುಕೊಳ್ಳುತ್ತೇವೆ ಅಂದ್ರೆ 361ನೇ ವಿಧಿ. 360ನೇ ವಿಧಿ ಏನ್ ತಿಳಿಸ್ಕೊಡ್ತಾರೆ, ರಾಷ್ಟ್ರಪತಿಗೆ ಮತ್ತು ರಾಜ್ಯಪಾಲರಿಗೆ ಹಾಗೂ ರಾಜ್ಯದ ಪ್ರಮುಖರಿಗೆ ಸಂರಕ್ಷಣೆ. ರಾಜ್ಯದ ಪ್ರಮುಖರಿಗೆ ಅಂದ್ರೆ ಯಾರಿರ್ತಾರೆ ಪ್ರಮುಖರು, ರಾಷ್ಟ್ರಪತಿಗೆ, ಅಂಥವ್ರಿಗೆ ಏನ್ ಮಾಡ್ಬೋದು, ಏನ್ ಮಾಡ್ತಾರ, ನಮ್ಮ ದೇಶವನ್ನು ಸಂರಕ್ಷಣೆ ಮಾಡ್ತಾರ ಅಂತ ಹೇಳ್ಬೋದು. ಸಂರಕ್ಷಣೆ ಮಾಡೋದು ಅಂತ ಅವರಿಗೆ ಒಂದು ಅಧಿಕಾರವನ್ನು ಅಥವಾ ಕಾನೂನನ್ನೇ ಮಾಡಿದರು. ಎಷ್ಟನೇ ವಿಧಿ ಅಂದ್ರೆ 361ನೇ ವಿಧಿ. ನಂತರ ಏನಿದೆ, 361ನೇ ಎ ವಿಧಿ ಏನ್ ಕೊಟ್ಟಿದ್ದಾರೆ, ಸಂಸತ್ತು ಮತ್ತು ರಾಜ್ಯಗಳ ವಿಧಾನಮಂಡಲಗಳ ವ್ಯವಹರಣೆಗಳ ಪ್ರಕಟಣೆ ಮತ್ತು ಸಂರಕ್ಷಣೆ. ಏನ್ ರಾಜ್ಯ ಮತ್ತು ವಿಧಾಯಕ ಮಂಡಲಗಳು ಅಂದ್ರೆ ರಾಜ್ಯದಲ್ಲಿ ಏನು ವಿಧಾಯಕ ಮಂಡಳ ಇರ್ತಾವಲ್ಲ ಅವ್ರದ್ದು ಇಬ್ಬರದು ವ್ಯವಹಾರ ಏನ್ ನಡೀತಾವಲ್ಲ ಆ ವ್ಯವಹಾರದ ಪ್ರಕಟಣೆ ಬಗ್ಗೆ ಏನ್ ಮಾಡ್ತಾರೆ, ಸಂರಕ್ಷಣೆ ಮಾಡ್ತಾರ ಅಂತ ಹೇಳ್ಬೋದು. 361 ಈ ವಿಧಿ.
ಲಾಭಪ್ರದ ಅಂದ್ರೆ ಲಾಭದ ಹುದ್ದೆಯಲ್ಲಿ ಯಾರು ರಾಜಕೀಯಲ್ಲಿ ಹುದ್ದೆಗೆ ನೇಮಕಕ್ಕೆ ಅನರ್ಹತೆ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಯಾರು ನೇಮಕಕ್ಕೆ ಅನರ್ಹತೆ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಯಾರು ಲಾಭದ ಹುದ್ದೆಯಲ್ಲಿ ಇರ್ತಾರಲ್ಲ ಅದು ರಾಜಕೀಯ ಹುದ್ದೆಗೆ ಬರುವುದು ಅನರ್ಹ ಅಂತ ಹೇಳ್ತಾರೆ, ನಂತರ 362ನೇ ವಿಧಿ ನೀರಸಗೊಳಿಸಲಾಗಿದೆ ಅಂತ ಕೊಟ್ಟಿದ್ದಾರೆ ನೋಡಿ. ನಂತರ ಏನಿದೆ 300 ಕೊಟ್ಟಿದ್ದಾರೆ ನೋಡಿ. ನಂತರ ಏನಿದೆ 363 ವಿಧಿ ಕೆಲವು ಕೌಲುಗಳು ಅಂತ ಕೊಟ್ಟಿದ್ದಾರೆ ಮತ್ತು ಒಪ್ಪಂದಗಳು ಮುಂತಾದವುಗಳಿಂದ ಉದ್ಭವಿಸುವ ವಿವಾದಗಳಲ್ಲಿ ನ್ಯಾಯಾಲಯದ ಹಸ್ತಕ್ಷೇಪಕ್ಕೆ ಪ್ರತಿಷೇಧ ಅಂತ ಕೊಟ್ಟಿದ್ದಾರೆ. ಕೆಲವು ಕೌಲುಗಳು ಅಥವಾ ಕಾನೂನುಗಳು ಇರ್ಬೋದು, ಕೆಲವು ಒಪ್ಪಂದಗಳು ಇರ್ಬೋದು, ದೇಶದಲ್ಲಿ ಮಾಡುವುದು ಅಂತಹ ಏನಿರ್ತಾವ ವಿವಾದಗಳು ಇರ್ತವೆ. ಆ ವಿವಾದದ ಬಗ್ಗೆ ಏನ್ ಮಾಡ್ಬೋದು, ನ್ಯಾಯಾಲಯ ಏನ್ ಮಾಡ್ಬೋದು, ಹಸ್ತಕ್ಷೇಪ ಅದರ ಬಗ್ಗೆ ಮಾಡಬಹುದು, ಪ್ರತಿಷೇಧ ಅಂತ ಕೊಟ್ಟಿದ್ದಾರೆ. ಅವರಿಗೆ ಅಧಿಕಾರ ಅದ ಅಂತ ಕೊಟ್ಟಿದ್ದಾರೆ. ನಂತರ ಏನಿದೆ ನೋಡಿ, 363 ಎ ವಿಧಿ. 363 ಈಗ ಏನ್ ಮಾಡಿದೀವಿ, 363 ನೋಡಿದೀವಿ. ಈಗ 363 ಎ ಅಂತ ವಿಧಿ ಮೇಲೆ ಹೆಚ್ಚಿನ ಗಮನವನ್ನು ಕೊಡಬೇಕು. ನಂತರ ಆ ವಿಧಿನಲ್ಲಿ ಏನ್ ವಿಷಯ ಇದೆ ಅದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. 363 ಎ ವಿಧಿ ಭಾರತೀಯ ಸಂಸ್ಥಾನಗಳ ರಾಜರಿಗೆ ಕೊಟ್ಟಿರುವ ಮನ್ನಣೆ ನಿಂತು ಹೋಗುವುದು ಮತ್ತು ರಾಜಧನಗಳನ್ನು ರದ್ದುಗೊಳಿಸುವುದು, ಅದರ ಬಗ್ಗೆ ತಿಳಿಸ್ಕೊಡು. ಮತ್ತು ನಂತರ ಏನಿದೆ 364 ವಿಧಿ ದೊಡ್ಡ ಬಂದರುಗಳ ಮತ್ತು ವಿಮಾನ ನಿಲ್ದಾಣಗಳ ಬಗ್ಗೆ ಏನ್ ಮಾಡ್ತಾರ, ವಿಶೇಷ ಉಪಬಂಧಗಳು. ಇದು ಕಾಣತಿಲ್ಲೇನೋ ಬಹುದು. ಆದ್ರೆ 364ನೇ ವಿಧಿ ಏನ್ ತಿಳಿಸ್ಕೊಡ್ತಂದ್ರೆ ದೊಡ್ಡ ಬಂದರುಗಳು ಅಂದ್ರೆ ನಮ್ಮ ಭಾರತ ದೇಶ ಏನು ಹಡಗುಗಳು ನಿಂದಿರುವುದು ಅನ್ನೋ ಬಂದರುಗಳು ಇರ್ತಾವಲ್ಲ, ಆ ಬಂದರುಗಳು ಮತ್ತು ದೊಡ್ಡ ದೊಡ್ಡ ವಿಮಾನ ನಿಲ್ದಾಣಗಳ ಬಗ್ಗೆ ಕಾನೂನನ್ನು ತಿಳಿಸ್ಕೊಡ್ತಾ ಅಂತ ಹೇಳ್ಬೋದು. ನಂತರ ಏನಿದೆ ನೋಡಿ ಇಲ್ಲಿ 365ನೇ ವಿಧಿ. 365ನೇ ವಿಧಿ ಏನ್ ತಿಳಿಸ್ಕೊಡ್ತಾ ಅಂದ್ರೆ ಒಕ್ಕೂಟ ನೀಡಿದ ನಿರ್ದೇಶನಗಳನ್ನು ಪಾಲಿಸಲು ಅಥವಾ ಅವುಗಳನ್ನು ಕಾರ್ಯಗತಗೊಳಿಸಲು ತಪ್ಪಿದ್ದವರ ಪರಿಣಾಮ ಅಂತ ಕೊಟ್ಟಿದ್ದಾರೆ. ಒಕ್ಕೂಟ ನೀಡಿದ ನಿರ್ದೇಶನ ಮತ್ತು ಪಾಲಿಸಲು ಅಥವಾ ಅವುಗಳನ್ನು ಕಾರ್ಯಗತಗೊಳಿಸಲು ತಪ್ಪಿದ್ದುದರ ಪರಿಣಾಮ ಅಂತ ಕೊಟ್ಟಿದ್ದಾರೆ. ನಂತರ ಏನಿದೆ 360ನೇ ವಿಧಿ ಪರಿಭಾಷೆ ಅಂತ ಕೊಟ್ಟಿದ್ದಾರೆ. ನಂತರ ಏನಿದೆ 367ನೇ ವಿಧಿ ಅರ್ಥ ಮತ್ತು ವಿವರಣೆ ಅಂತ ಕೊಟ್ಟಿದ್ದಾರೆ. ಅದರ ಬಗ್ಗೆ ಅಂದ್ರೆ ಅರ್ಥ ವಿವರಣೆ ಅದರ ಬಗ್ಗೆ ಕೊಡ್ತಾರೆ ಅಂದ್ರೆ ತುರ್ತು ಪರಿಸ್ಥಿತಿ ಬಗ್ಗೆ ಅರ್ಥ ವಿವರಣೆ ಕೊಡ್ತಾರೆ ಅಂತ ಹೇಳ್ಬೋದು. ನಂತರ ನೋಡಿ ಭಾಗ 20. ನಮ್ಮ ಟೋಟಲ್ ನಮ್ಮ ಭಾರತ ಸಂವಿಧಾನದಲ್ಲಿ ಎಷ್ಟು ಭಾಗಗಳು ಇದಾವೆ ಅಂದ್ರೆ ಟೋಟಲ್ 22 ಭಾಗಗಳು ಇದಾವೆ ಅಂತ ಹೇಳ್ಬೋದು. ಈಗ ಸಂವಿಧಾನ ತಿದ್ದುಪಡಿ 368ನೇ ವಿಧಿ ಅಂತ ತಿಳಿಸ್ಕೊಡ್ತಾ, ಸಂವಿಧಾನದ ತಿದ್ದುಪಡಿ ಮಾಡಲು ಸಂಸತ್ತಿನ ಅಧಿಕಾರ ಮತ್ತು ಅದಕ್ಕಾಗಿ ಪ್ರತಿಕ್ರಿಯೆ. ನಾವು ಇವತ್ತೇನು ಮಾಡೋಣ, ಇಷ್ಟರ ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳ್ಬೋದು.